ನಮಸ್ಕಾರ ವೀಕ್ಷಕರೇ, ಶ್ರೀ ಆದಿಶಕ್ತಿ ದೊಡ್ಡಮ್ಮ, ಶ್ರೀ ಗಂಗಮ್ಮ, ಶ್ರೀ ಮಾರಮ್ಮ, ಶ್ರೀ ಸೊಲ್ಲಾಪುರದಮ್ಮ ಮತ್ತು ಶ್ರೀ ನಂದೀಶ್ವರ ದೇವಾಲಯಗಳ ಟ್ರಸ್ಟ್ ವತಿಯಿಂದ ಶ್ರೀ ದೊಡ್ಡಮ್ಮ ದೇವಿ ಅಮ್ಮನವರ ಕುಂಭ ಕಳಸ ಪ್ರತಿಷ್ಠಾಪನೆ ವರ್ಷ ವರ್ಷದ ಅದ್ದೂರಿ ವಾರ್ಷಿಕೋತ್ಸವವನ್ನು ಮರಿಯಪ್ಪನಪಾಳ್ಯದ ಗ್ರಾಮಸ್ಥರು ಹಾಗೂ ದೊಡ್ಡಮ್ಮ ದೇವಿಯ ಪ್ರಧಾನ ಅರ್ಚಕರಾದ ಮುನಿಯಪ್ಪರವರಿಂದ
ಪಂಚಮಾನ್ನ ಕಜ್ಜಾಯವ ಮಾಡಿ ಪಂಚಾಮೃತದ ಅಭಿಷೇಕ ನೀಡಿ ರನ್ನದಾರತಿ ಬೆಳಗುವೆ ನಿನಗೆ ಎಮ್ಮನು ಕಾಯೆ ಕಸ್ತೂರ ತಾಯಿ ದೊಡ್ಡಮ್ಮ ತಾಯಿ ಬಾರಮ್ಮ ಶ್ರೀಮಂಗಳ ಗೌರಿ ದೊಡ್ಡಮ್ಮ ತಾಯಿ ಬಾರಮ್ಮ.
ಮತ್ತು ಗ್ರಾಮ ದೇವ
ಪಾಳ್ಯದಿಂದ ವರ್ಷ ವರ್ಷದ ವಾಸ್ತುಕೋತ್ಸವ. ಆ ಗ್ರಾಮ ದೇವತೆಗಳು ದೊಡ್ಡಮ್ಮ, ಮಾರಮ್ಮ, ಗಂಗಮ್ಮ, ಸಲಾಪುರಮ್ಮ, ಈಶ್ವರ, ಪಾರ್ವತಿ ದೇವಿ ಎಲ್ಲರಿಗೂ ವಾಸ್ತುಕೋತ್ಸವ. ಈ ಗ್ರಾಮದ ಜನಗಳೆಲ್ಲ ಸೇರಿ ವರ್ಷ ವರ್ಷನೂ ಕೂಡ ಆಚರಿಸುವಂಥದ್ದು ಕಾರ್ಯಕ್ರಮ ಇದು. ವರ್ಷ ವರ್ಷವೂ ಶ್ರಾವಣ ಶನಿವಾರದಲ್ಲಿ ವಿಶೇಷ ಕಾರ್ಯಕ್ರಮ ಇರುತ್ತೆ ಯಾವಾಗಲೂ. ಇದು ಆಗರಿಕರಿಂದ ಕಾಲದಿಂದ, ಹಿಂದಿನ ಕಾಲದಿಂದ ಕೂಡ ಪಾಲಿಸದೆ ಬಂದಿರೋದು. ಎಲ್ಲನೂ ಕೂಡ ಹಿರಿಕರು ಶಿವಣ್ಣ, ಮರಲಿಂಗಣ್ಣ ಎಲ್ಲ ಕೂಡ ಇಲ್ಲಿ ಅಜಯ್, ರಾಕಿ ಇವರೆಲ್ಲನೂ ಕೂಡ ಸಹಕರಿಸಿ ಎಲ್ಲನೂ ಕೂಡ ಈ ಕಾರ್ಯಕ್ಕೆ ಅವರು ಕೂಡ ಭಾಗಿಯಾಗಿ ಕಾರ್ಯವು ಯಶಸ್ಸು ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲನೂ ಕೂಡ ಎಲ್ಲ ಇಲ್ಲಿ ಗ್ರಾಮ ದೇವತೆಗಳು, ಇಲ್ಲಿ ಈಗ ಮರಿಯಪ್ಪನ ಪಾಳ್ಯದ ಗ್ರಾಮ ದೇವತೆಗಳು, ಆದಿಶಕ್ತಿ ದೊಡ್ಡಮ್ಮ ದೇವಿ ಕೂಡ ಗ್ರಾಮ ದೇವತೆ ಇದು.
ಸರ್, ಈ ಬಾರಿ ಏನು ವಿಶೇಷತೆ ಏನು ಇಟ್ಕೊಂಡಿದ್ರಿ?
ವಿಶೇಷ ಏನಂದರೆ ಅಮ್ಮನ ಪ್ರೇರಣೆಯಿಂದ ಇದು ಕಾರ್ಯಕ್ರಮ ನಡೀತಾ ಇರೋದು. ಅಮ್ಮನ ಪ್ರೇರಣೆಯಿಂದ ಕೂಡ ವರ್ಷ ವರ್ಷನೂ ಕೂಡ ನಡೀತಾನೆ ಇರ್ತದೆ. 3 ವರ್ಷಕ್ಕೆ ಊರಬ್ಬ ಎಲ್ಲ ಕೂಡ ಮಾಡ್ತಾರೆ. ಇದು ವಾಸ್ತುಕೋತ್ಸವ ವರ್ಷ ವರ್ಷನೂ ಕೂಡ ನಡೀತಾ ಇರ್ತದೆ. ಇದು 60 ವರ್ಷ, 70 ವರ್ಷದಿಂದ ಇತಿಹಾಸ ದೇವರು. ಅಂದರೆ 300-400 ವರ್ಷದ ದೇವರು. ಆದರೆ ಇವಾಗ ಈ ಕಾಲದಲ್ಲಿ ಕೂಡ ಹಿಂಗೆ ಮಾಡ್ಕೊಂಡು ವರ್ಷ ವರ್ಷನೂ ಕೂಡ.